ಅದಲ್ಲದೆ ಬೇರೆ ಬೇರೆ ಸವಲತ್ತುಗಳು ಕೂಡ ಸಿಗ್ತವೆ ಒಟ್ಟು ನಿಮಗೆ ಅಂದರೆ ನಾಲ್ಕನೇ ದರ್ಜೆ ನೌಕರರು ಏನು ಸಂಬಳ ಪಡೀತಾರೆ ಆ ಸಂಬಳವನ್ನು ನೇರವಾಗಿ ನಿಮಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ಯಾಕೆಂದರೆ ನೀವೆಲ್ಲರೂ ಕೂಡ ಈ ಶುಚಿತ್ವವನ್ನು ಮಾಡಿ ಕಾಪಾಡ್ತಕ್ಕಂಥವರು ಅದನ್ನು ಮಾಡ್ತಕ್ಕಂಥವ್ರು ಶುಚಿತ್ವವನ್ನು ಶುಚಿತ್ವದಲ್ಲೇ ದೈವತ್ವವನ್ನು ಕಾಣ್ತೇವೆ ಅಂತಕ್ಕಂಥ ಮಾತುಗಳನ್ನು ಮಹಾತ್ಮ ಗಾಂಧೀಜಿಯವರು ಹೇಳಿದರು ಶುಚಿತ್ವದಲ್ಲಿ ದೈವತ್ವವನ್ನು ಕಾಣ್ತೇವೆ ಅಂತಕ್ಕಂಥ ಮಾತುಗಳನ್ನು ಮಹಾತ್ಮ ಗಾಂಧೀಜಿಯವರು ಹೇಳಿದರು ಆದ್ದರಿಂದ ಶುಚಿ ಮಾಡ್ತಕ್ಕಂಥ ಕೆಲಸ ಇದೆಯಲ್ಲ ಇದು ಅತ್ಯಂತ ಶ್ರೇಷ್ಠವಾದಂಥ ಕೆಲಸ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಯಾಕಂದರೆ ಬಸವಣ್ಣವರು ಆವಾಗಲೇ ಹೇಳಿದರು ಇಂದಿನ ಎಂಟುನೂರೈವತ್ತು ವರ್ಷಗಳಿಂದ ಹನ್ನೆರಡನೇ ಶತಮಾನದಲ್ಲೇ ಹೇಳಿದರು ಕಾಯಕವೇ ಕೈಲಾಸ ಯಾವುದು ಮೇಲುವಲ್ಲ ಯಾವ ಕೆಲಸನೂ ಯಾವ ಕೆಲಸನೂ ಕೀಳುವಲ್ಲ ನಿಮಗೆ ಕಾರ್ಪೊರೇಷನ್ ಕಮಿಷನ್ರು ಯಾವ ಸಂಬಳ ಜಾಸ್ತಿ ಇರ್ಬೋದು ಆದರೆ ವ್ಯತ್ಯಾಸಗಳಿರೋದಿಲ್ಲ ಅವ್ರು ಮಾಡ್ತಕ್ಕಂಥ ಕೆಲಸ ನೀವು ಮಾಡ್ತಕ್ಕಂಥ ಕೆಲಸ ಎಲ್ಲವೂ ಕೂಡ ಸಮಾನವಾದದ್ದು ಸಮಾನ ಗೌರವದಿಂದ ಕಾಣಬೇಕು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ ನಿಮಗೆ ಇವತ್ತು ಇನ್ನೂ ಕೆಲವರು ಬಿಟ್ಟೋಗಿದ್ದಾರೆ ಆ ಇವರು ಲಾರಿನಲ್ಲಿ ಡ್ರೈವರ್ಸು ಹೆಲ್ಪರ್ಸು ಮತ್ತು ಆಪರೇಟರ್ಸ್ ಅವರೆಲ್ಲ ಬಿಟ್ಟೋಗಿದ್ದಾರೆ ಅವರನ್ನು ಕೂಡ ಮುಂದಿನ ದಿನಗಳಲ್ಲಿ ಕಾಯಂ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ ರೋಡರ್ಸು ಅವರೆಲ್ಲ ಯಾರ್ಯಾರು ಬಿಟ್ಟೋಗಿದ್ದಾರೆ ಅವರು ಸುಮಾರು ಮೂವತ್ತೆಂಟು ಸಾವಿರದಲ್ಲಿ ಒಂದು ಒಂಬತ್ತು ಸಾವಿರ ಜನ ಬಿಟ್ಟೋಗಿದ್ದಾರೆ ಆ ಒಂಬತ್ತು ಸಾವಿರ ಜನರಿಗೂ ಕೂಡ ನಾನು ಈಗಲೇ ಹೇಳ್ತೀನಿ ನಮ್ಮ ಸರ್ಕಾರ ಅದಕ್ಕೆ ಬದ್ಧವಾಗಿದೆ ಅವರನ್ನು ಕೂಡ ಕಾಯಂ ಮಾಡ್ತಕ್ಕಂಥದಕ್ಕೆ ಬದ್ಧವಾಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಜೊತೆಗೆ ನಾನು ಮುಖ್ಯಮಂತ್ರಿ ಆಗಿರುವಾಗ ಪ್ರತಿ ವರ್ಷ ವಿದೇಶಗಳಿಗೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೆ ಒಂದು ಸಾವಿರ ಜನಕ್ಕೆ ಪೌರಕಾರ್ಮಿಕರಿಗೆ ಒಂದು ಸಾವಿರ ಜನರಿಗೆ ವಿದೇಶಕ್ಕೆ ಹೋಗ್ಬೇಕು ವಿದೇಶ ನೋಡ್ಕ ಬರಬೇಕು ಅಲ್ಲಿಯ ಸ್ವಚ್ಛತೆಯ ಕೆಲಸ ನಡೀತಾ ಇದೆ ಮತ್ತು ಅವ್ರ ಜೊತೆಯಲ್ಲಿ ನೀವು ಸಂಪರ್ಕ ಮಾಡಬೇಕು ಅಂತೇಳಿ ಉದ್ದೇಶದಿಂದ ನಾನು ಮಾಡಿದ್ದದ್ದು ಅದರಿಂದ ಇವತ್ತು ನಿಮ್ಮನ್ನೂ ಕೂಡ ಮುಖ್ಯವಾಗಿ ನಿಮಗೆ ತರಬೇಕು ಅಂತಕ್ಕಂಥದ್ದೇ ನಮ್ಮ ಉದ್ದೇಶ ಯಾರು ಪೌರಕಾರ್ಮಿಕರಿದ್ದಾರೆ ಅವರು ಕೂಡ ಮುಖ್ಯವಾಗಿ ನೀವು ಬರಬೇಕು ಅವರು ಕೂಡ ಸಮಾನತೆಯಿಂದ ಬದುಕಬೇಕು ನಮ್ಮ ಉದ್ದೇಶ ಸಮ ಸಮಾಜವನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಕಾರ್ಮಿಕರಲ್ಲಿ ಶ್ರೀಮಂತರಲ್ಲಿ ಅವ್ರ ಮಧ್ಯೆ ಏನು ಅಸಮಾನತೆ ಇದೆ ಅಸಮಾನತೆಯನ್ನು ತೊಡೆದಾಕ್ತಕ್ಕಂಥದ್ದೇ ನಮ್ಮ ಉದ್ದೇಶ ಆರ್ಥಿಕವಾಗಿ ಸಾಮಾಜಿಕವಾಗಿ ಅಸಮಾನತೆಯನ್ನು ತೊಡೆದಾಕಿ ಎಲ್ಲರಿಗೂ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಶಕ್ತಿಯನ್ನು ಕೊಡಬೇಕು ಅಂತಕ್ಕಂಥದ್ದೇ ನಮ್ಮ ಉದ್ದೇಶ ಆ ದಿಕ್ಕಿನಲ್ಲಿ ನಾವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ ಈಗ ನಾರಾಯಣ ನಿಮ್ಮ ಮುಖಂಡ ಇದ್ದಾರೆ ಇನ್ನೂ ಅನೇಕ ಜನ ಮುಖಂಡರುಗಳಿದ್ದಾರೆ ಇನ್ನೂ ಜನ ಅನೇಕ ಜನ ಮುಖಂಡರುಗಳಿದ್ದೀರಿ ಅವ್ರನ್ನೆಲ್ಲ ಇವತ್ತು ರಾಜಕೀಯವಾಗಿ ಗುರುತಿಸ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿದೆ ಅಂತಕ್ಕಂಥದ್ದನ್ನು ತಮಗೆ ತಿಳಿಸ್ಲಿಕ್ಕೆ ನಾರಾಯಣ ಇವತ್ತು ಮಾಜಿ ಮೇಯರ್ ಆಗಿರಬೇಕಾದ್ರೆ ಆ ಮೇಯರ್ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ನಾನು ಮಾಡದ್ದು ನಮ್ಮ ಪಕ್ಷ ಮಾಡದ್ದು ಅಂತಕ್ಕಂಥದ್ದನ್ನು ಇವತ್ತು ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ಅದರಿಂದ ನಿಮ್ಮ ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯ ಇದೆ ನಾರಾಯಣನಿಗೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗಲ್ಲ ನೀವೆಲ್ಲರೂ ಕೂಡ ಈಗಾಗಲೇ ಖರ್ಗೆ ಅವರು ಹೇಳದಂತೆ ಯಾರು ನಿಮಗೆ ಸಹಾಯ ಮಾಡ್ತಾರೆ ಯಾರು ನಿಮಗೆ ಉಪಯೋಗ ಉಪಕಾರ ಮಾಡಿರ್ತಾರೆ ಅಂಥ ಜನರ ಜೊತೆ ಇರ್ತಕ್ಕಂಥ ಕೆಲಸವನ್ನು ನೀವೆಲ್ಲರೂ ಕೂಡ ಮಾಡಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂಥ ವಿಚಾರಗಳನ್ನು ಗಮನದಲ್ಲಿ ಇಟ್ಟುಕೊಂಡು ನೀವೆಲ್ಲರೂ ಕೂಡ ಯಾರು ಉಪಕಾರ ಮಾಡಿದ್ದಾರೆ ಯಾವ ಪಕ್ಷ ಮಾಡ್ತದೆ ಯಾವ ಸರ್ಕಾರ ಮಾಡ್ತದೆ ಅವ್ರ ಜೊತೆ ನೀವು ಗಟ್ಟಿಯಾಗಿ ನಿಲ್ಲಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಎಲ್ಲರಿಗೂ ಕೂಡ ಭಾಳ ಸಂತೋಷ ಆಗಿದೆ ಭಾಳ ಜನ ಹೇಳುತ್ತಾ ಇದ್ರು ಈಗ ನಮಗೆಲ್ಲ ಸಂತೋಷ ಆಗಿದೆ ಅಂತೇಳಿ ನೀವು ಇದರ ಸರ್ಕಾರದ ಉಪಯೋಗವನ್ನು ಎಲ್ಲ ಪಡ್ಕೊಳ್ಬೇಕು ನಾವು ಇದ್ರ ಜೊತೆಗೆ ಅನೇಕ ಜನಪರ ಕೆಲಸಗಳನ್ನು ಮಾಡ್ತಾ ಇದ್ದೀವಿ ಆ ಜನಪರ ಕಾರ್ಯಕ್ರಮಗಳು ಕೂಡ ಈ ಐದು ಯೋಜನೆಗಳನ್ನು ಕೂಡ ನಾವು ಕೊಟ್ಟಿದ್ದೇವೆ ಆ ಐದು ಯೋಜನೆಗಳ ಲಾಭ ಪಡ್ಕೋಬೇಕು ಜೊತೆಗೆ ಅಲ್ಲಿಗಿಂತ ಬಹಳ ಮುಖ್ಯವಾಗಿ ನಿಮ್ಮ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಲೇಬೇಕು ಬಹಳ ಜನ ಇವತ್ತು ವಿದ್ಯಾವಂತರಾಗ್ತಾ ಇದ್ದೀರಿ ಭಾಳ ಸಂತೋಷ ಆದರೆ ಬಹಳ ಕಡಿಮೆ ಜನ ವಿದ್ಯಾವಂತರಾಗ್ತಾ ಇದ್ದೀರಿ ಆದರೆ ಹೆಚ್ಚು ಹೆಚ್ಚು ನೂರಕ್ಕೆ ನೂರು ವಿದ್ಯಾವಂತರಾಗಬೇಕು ನಿಮ್ಮ ಮಕ್ಕಳುಗಳು ಕೂಡ ಡಾಕ್ಟರ್ಗಳಾಗಬೇಕು ನಿಮ್ಮ ಮಕ್ಕಳುಗಳು ಕೂಡ ಇಂಜಿನಿಯರ್ಗಳಾಗಬೇಕು ನಿಮ್ಮ ಮಕ್ಕಳುಗಳು ಕೂಡ ವಿಜ್ಞಾನಿಗಳಾಗಬೇಕು ಅದಾದಾಗ ಮಾತ್ರ ಸಮಾಜದಲ್ಲಿ ನಾವು ನೆಮ್ಮದಿಯನ್ನು ತೃಪ್ತಿಯನ್ನು ಸಂತೋಷವನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ ನಾವು ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಬುದ್ಧ ಹೇಳದಂತೆ ಬಸವಣ್ಣ ಹೇಳದಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳದಂತೆ ಅಂಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಇದನ್ನು ನೀವೆಲ್ಲರೂ ಕೂಡ ವಿದ್ಯಾವಂತರಾದರೆ ಅಸ್ಪೃಶ್ಯತೆ ಜಾತಿಯತೆ ತಾನಾಗೇ ತಾನು ಹೋಗ್ಲಿಕ್ಕೆ ಸಾಧ್ಯ ಹೋಗ್ತದೆ ತಾನಾಗೇ ತಾನು ಹೋಗ್ತದೆ ಇಲ್ಲದೆ ಹೋದರೆ ಜಾತಿ ವ್ಯವಸ್ಥೆನೂ ಮುಂದುವರಿತದೆ ಅಸ್ಪೃಶ್ಯತೆನೂ ಮುಂದುವರಿತದೆ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಅದಕ್ಕೋಸ್ಕರ ಜಾತಿ ವ್ಯವಸ್ಥೆ ಹೋಗ್ಬೇಕಾದ್ರೆ ಅಸ್ಪೃಶ್ಯತೆ ಹೋಗ್ಬೇಕಾದ್ರೆ ಸಮಸಮಾಜ ನಿರ್ಮಾಣ ಆಗಬೇಕಾದ್ರೆ ನೀವೆಲ್ಲರೂ ಕೂಡ ವಿದ್ಯಾವಂತರಾಗಬೇಕು ಸ್ವಾಭಿಮಾನದಿಂದ ಬದುಕನ್ನು ಕಟ್ಕೊಳ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆದಾಗ ಮಾತ್ರ ನಾವು ಸಂವಿಧಾನವನ್ನು ಆಶಯಗಳನ್ನು ಈಡೇರಿಸಕ್ಕೆ ಸಾರ್ಥಕ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಇವತ್ತು ಮತ್ತೊಮ್ಮೆ ಈ ಕಾರ್ಮಿಕ ದಿನಾಚರಣೆಯ ದಿನದಂದು ಎಲ್ಲ ಜನರಿಗೆ ಶುಭಾಶಯಗಳನ್ನು ಕೋರಿ ನೀವೆಲ್ಲರೂ ಕೂಡ ಈ ಕಾಯಂ ಪತ್ರ ಸಿಕ್ಕಿದೆಯಲ್ಲ ಕಾಯಂ ಪತ್ರ ಸಿಕ್ಕಿದೆಯಲ್ಲ ನೀವು ಬಹುಶಃ ಜೀವನದಲ್ಲಿ ಇದು ಒಂದು ನಿಮ್ಮ ಜೀವನದಲ್ಲಿ ಇದು ಒಂದು ಮಹಾನ್ ಘಟನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನೀವೆಲ್ಲರೂ ಕೂಡ ಸುಖ ಸಂತೋಷದಿಂದ ನೆಮ್ಮದಿಯಿಂದ ಬಾಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು ಜೊತೆಗೆ ಈ ಸ್ವಚ್ಛತೆ ಬರೀ ನೀವು ಮಾಡೋದಲ್ಲ ಬೇರೆಯವರು ಕೂಡ ಮಾಡಬೇಕು ಪೌರ ಕಾರ್ಮಿಕರಿದ್ದಾರೆ ಸ್ವಚ್ಛತೆ ಮಾಡಲಿಕ್ಕೆ ಅಂತ ಕೂತ್ಗಳು ಬಾರದು ಬೇರೆಯವರು ಕೂಡ ಅವರ ಜವಾಬ್ದಾರಿನೂ ಕೂಡ ಇದೆ ಸ್ವಚ್ಛತೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಎಲ್ಲ ನಾಗರಿಕರಿಗೂ ಮಾಡಬೇಕು ಅಂತೇಳಿ ಅವರಲ್ಲಿ ಮನವಿಯನ್ನು ಮಾಡಿ ನಿಮ್ಮೆಲ್ಲರಿಗೂ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ಸುವರ್ಣ ನ್ಯೂಸ್